ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಏನು ಹತ್ತನೇ ತರಗತಿಯಲ್ಲಿ ಬರ್ತಕ್ಕಂಥ ಭಾಗ ಒಂದರ ಒಂದು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಎಂಬ ಒಂದು ಅಧ್ಯಾಯದ ಮೇಲೆ ಈ ಹಿಂದೆ ಎಲ್ಲ ಒಂದು ಏನು ಪಿ ಸಿಯಿಂದ ಹಿಡಿದು ಕೆ ಎಸ್ I ಎಸ್ವರೆಗೂ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು, ಹಾಗೆಯೇ ಇನ್ನೂ ಹೆಚ್ಚಿನದಾಗಿ ಮುಂದೆ ಎಲ್ಲ ಯಾವೆಲ್ಲ ಎಕ್ಸಾಮ್ಗಳು ಬರ್ತಿದೆ, ಸೊ ಅದರಲ್ಲಿ ಕೇಳಬಹುದಾದ ಕೆಲವಷ್ಟು ಪ್ರಚ ಪ್ರಶ್ನೆಗಳನ್ನು, ಉತ್ಕೃಷ್ಟವಾದ ಪ್ರಶ್ನೆಗಳನ್ನು ನಾನು ನಿಮಗೋಸ್ಕರ ತಂದಿದ್ದೀನಿ. ಸೊ ಈ ಒಂದು ಸಾರಿ ಇದನ್ನು ನೋಡಿದ್ರೆ ನಿಮಗೆ ಭಾರತಕ್ಕೆ ಯುರೋಪಿಯನ್ನರ ಆಗಮನದ ಒಂದು ಟಾಪಿಕ್ ಏನಿದೆ, ಸೊ ಅದನ್ನು ಅದನ್ನು ನಾವು ಸಂಪೂರ್ಣವಾಗಿ ಒಂದ್ಸರಿ ತಿರುವಾಗಿ ಮೆಲ್ಕು ಹಾಕ್ದಂಗೆ ಆಗುತ್ತೆ. ಸೊ ತಪ್ಪದೆ ಈ ಒಂದು ವಿಷಯವನ್ನು ಎಲ್ಲರೂ ಕೂಡ ನೋಡಿ ಅಂತ ಹೇಳ್ತಾ, ಸೊ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳದೆ ಕೊನೆವರೆಗೂ ನೋಡಿ. ಸೊ ಸಮಯವನ್ನು ವ್ಯರ್ಥ ಮಾಡೋದು ಬೇಡ, ಬನ್ನಿ ನೋಡಿ. ಯುರೋಪಿನ ಹೆಬ್ಬಾಗಿಲು ಎಂದು ಯಾವ ನಗರವನ್ನು ಕರೀತಾರೆ? ನೋಡಿ, ಕಾನ್ಸ್ಟಾಂಟಿನೋಪಲ್ ನಗರವನ್ನು ನಾವು ಯುರೋಪಿನ ಹೆಬ್ಬಾಗಿಲು ಅಂತ ಕರಿತೀವಿ. ಯಾಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಇದು ಯುರೋಪಿನಿಂದ ಏಷ್ಯಾಕ್ಕೆ ಹೋಗುವ ಪ್ರಮುಖ ವ್ಯಾಪಾರ ದಾರಿಯಾಗಿರುತ್ತೆ. ಸೊ ಹಾಗೆ ಏನು ಯುರೋಪ್ನಿಂದ ಏನು ಏಷ್ಯಾಕ್ಕೆ ಎಲ್ಲ ವ್ಯಾಪಾರಗಳು ಸೊ ಇದರಿಂದ ಈ ಒಂದು ದಾರಿಯ ಮೂಲಕನೇ ನಡೀತಾ ಇದ್ವು. ಸೊ ಅದರಿಂದ ಇದನ್ನು ಯುರೋಪಿನ ಹೆಬ್ಬಾಗಿಲು ಅಂತ ಕರಿತೀವಿ. ಓಕೆನಾ? ನೋಡಿ, ಕಾನ್ಸ್ಟಾಂಟಿನೋಪಲ್ ನಗರವನ್ನು ಯಾರು ಮತ್ತು ಯಾವಾಗ ವಶಪಡಿಸ್ಕೊಂಡ್ರು? ಸೊ ನಾವು ಹೇಳ್ತೀವಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸ್ಕೊಂಡ್ರು ಆಟೋಮನ್ ಟರ್ಕರು ಅಂತೇಳಿ. ಸೊ ಅದರಲ್ಲಿ ಯಾರು ಅಂತ ಹೇಳಿದ್ರೆ ಟರ್ಕಿಯ ಮೊಹಮ್ಮದ್ ಎರಡು ಅಂತಕ್ಕಂಥವ್ರು, ಎರಡನೇ ಮೊಹಮ್ಮದ್ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಈ ಒಂದು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸ್ಕೊಳ್ತಾರೆ. ಇದನ್ನು ವಶಪಡಿಸ್ಕೊಂಡ ನಂತರವೇ ಯುರೋಪಿಯನ್ನರು ಭಾರತದ ಅಥವಾ ಏಷ್ಯಾದಲ್ಲಿ ಇರ್ತಕ್ಕಂಥ ದೇಶಗಳ ಏನು ಸಾಂಬಾರು ಪದಾರ್ಥಗಳಾಗಿರ್ಬೋದು, ಇಲ್ಲಿನ ದೊರೆಯುವಂಥ ವಸ್ತುಗಳ ಮೇಲೆ ಅವರು ಯಥೇಚ್ಛ ಅವಲಂಬನೆ ಆಗಿದ್ದರಿಂದ ಸೊ ಅವರು ಹೊಸ ಜಲಮಾರ್ಗವನ್ನು ಕಂಡಲಿಕ್ಕೆ ಕಂಡುಹಿಡಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಸಿಕ್ತು. ಸೊ ನೋಡಿ, ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸ್ಕೊಂಡ ನಂತರ ಯುರೋಪಿಯನ್ನರು ಹೊಸ ಜಲಮಾರ್ಗವನ್ನು ಹುಡುಕಲು ಪ್ರಾರಂಭಿಸಿದರು. ಸೊ ನೋಡಿ, ಏನೆಲ್ಲ ಒಂದು ಸಣ್ಣ ಬದಲಾವಣೆ ಅಂತಕ್ಕಂಥದ್ದು ಒಂದು ಹೊಸ ಆವಿಷ್ಕಾರಕ್ಕೆ ನಾಂದಿ ಹಾಡ್ಬಿಡ್ತಲ್ವಾ. ಸೊ ನೋಡಿ, ಹಡಗುಗಳು ದಿಶ್ ಹಡಗುಗಳು ದಿಕ್ಸೂಚಿ, ಮ್ಯಾಪ್ಗಳು ತಯಾರಾದವು. ಮತ್ತೆ ನೋಡಿ, ನೌಕಾಯಾನಕ್ಕೆ ಪ್ರೋತ್ಸಾಹ ನೀಡಿದ ದೇಶ ಯಾವುದು? ಸೊ ಯಾವ ಯಾವೊಂದು ದೇಶ, ಯುರೋಪಿನ ಯಾವೊಂದು ದೇಶ ನೌಕಾಯಾನಕ್ಕೆ ಒಂದು ಪ್ರೋತ್ಸಾಹ ನೀಡಿತಪ್ಪ ಅಂತ ಹೇಳಿದ್ರೆ ಪೋರ್ಚುಗಲ್. ಪೋರ್ಚುಗಲ್ನ ರಾಜ ಹೆನ್ರಿ the navigator ಅಂತ ಹೇಳ್ತೀವಿ. ಅವನು ಸೈನಿಕರಿಗೆ ಏನು ನಾವಿಕರಿಗೆ ಒಂದು ನಾವಿಕ ತರಬೇತಿ ಶಾಲೆಯನ್ನು ತೆರೀತಾನೆ. ಸೊ ಮತ್ತೆ ಹಾಗೆಯೇ ನೌಕಾಶಾಲೆಯನ್ನು ತೆರೆದು ಹಡಗುಗಳನ್ನು ತಯಾರಿಸು ಮಾಡೋದು ತಯಾರು ಮಾಡೋದು ಹೇಗೆ, ದಿಕ್ಸೂಚಿಯನ್ನು ಹೇಗೆ ಯಾವ ರೀತಿ ಉಪಯೋಗಿಸಬೇಕು ಅನ್ನೋದನ್ನು ಎಲ್ಲವನ್ನ ಹೇಳ್ಕೊಡ್ತೇನೆ. ಹಾಗಾಗಿ ಹೆನ್ರಿ the navigator ಅಂತ ಕೂಡ ಕರಿತೇವೆ. ಸೊ ಹಾಗಾಗಿ ಇದಕ್ಕೆ ಪೋರ್ಚುಗಲ್ ಅಂತ ಹೇಳ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದ ವಾಸ್ಕೋಡಿಗಾಮನು ಯಾವ ನಗರದಿಂದ ಬಂದನು ಅಂದರೆ ಪೋರ್ಚುಗಲ್ನಿಂದ ಬರ್ತಾನೆ, ಆದರೆ ಯಾವ ನಗರದಿಂದ ಅಂತ ಹೇಳಿದ್ರೆ ಲಿಸ್ಬನ್ ನಗರದಿಂದ ಬರ್ತಾನೆ. ಸೊ ಕೇರಳದ ಕಪ್ಪಾಡ್ನಲ್ಲಿ ಬಂದು ತಲುಪ್ತಾನೆ. ಹಾಗೆ ಇವನು ಏನು ಕ ನಾವು Cape of good hope good hope ಅಂತ ಹೇಳ್ತೀವಲ್ಲ, ಸೊ ಅಲ್ಲಿ ಗುಜರಾತಿನ ಒಬ್ಬ ವ್ಯಾಪಾರಿಯ ಸಹಾಯದಿಂದ ಭಾರತಕ್ಕೆ ಬರ್ತಾನೆ. ಸೊ ಇದರ ಒಂದು ಗಮನವಿರಲಿ. ಹಾಗೆ ಕರ್ ಕೇರಳಕ್ಕೆ ಬಂದಾಗ ಇಲ್ಲಿ ಜಾಮೋರಿನ್ ದೊರೆ ರಾಜನಾಗಿರ್ತಾನೆ, ದೇಶೀಯ ರಾಜ, ಅವನನ್ನು welcome ಮಾಡ್ಕೊಳ್ತಾನೆ. ಸೊ ಇದ್ರ ಬಗ್ಗೆನೂ ಸ್ವಲ್ಪ ನಿಮ್ಗೆ ಗೊತ್ತಿರಲಿ. ಇನ್ನು ಈ ಲಿಸ್ಬನ್ ನಗರದಿಂದ ಅವನು ಏನು ಸಮುದ್ರಯಾನ ಪ್ರಾರಂಭ ಮಾಡ್ತಾನೆ. ಓಕೆನಾ? ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು? ಸೊ ನಿಮಗೆ ಈ ಪಿ ಡಿ ಎಫ್ ಅಂತ ನೆನಪಿರಲಿ, P D F P D E F. ಓಕೆನಾ? ಪಿ ಅಂದರೆ ಪೋರ್ಚುಗೀಸರು, ಡಿ ಅಂದರೆ ಡಚ್ಚರು, ಇ ಅಂದರೆ ಇಂಗ್ಲೀಷರು, ಎಫ್ ಅಂದರೆ ಫ್ರೆಂಚರು. ಓಕೆನಾ? ಡಚ್ ಫಸ್ಟು ಬಂದಿದ್ದು ಪೋರ್ಚುಗೀಸರು. ಸೊ ಇಲ್ಲಿ ಪೋರ್ಚುಗೀಸರು ಬರ್ತಾರೆ ಭಾರತಕ್ಕೆ ಮೊದಲು ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮ ಭಾರತಕ್ಕೆ ಬರ್ತಾನಲ್ಲ, ಸೊ ಇವರು ಪೋರ್ಚುಗೀಸರಿಗೆ ನಾವಿಕ ಆಗಿರ್ತಾನೆ. ಹಾಗಾಗಿ ಇವರು ಭಾರತಕ್ಕೆ ಬಂದಂಥ ಮೊದಲಿಗರು. ಮತ್ತು ಭಾರತವನ್ನು ಬಿಟ್ಟು ಹೋದಂಥ ಕೊನೆಯವರು ಯಾರಂದ್ರೆ ಕೂಡ ಅವನು ಪೋರ್ಚುಗೀಸರೇ ಆಗಿರ್ತಾರೆ. ಸೊ ಎಲ್ಲಿಂದ ಅಂದರೆ ಗೋವಾವನ್ನು ಬಿಟ್ಟು ತನ್ನ ದೇಶಕ್ಕೆ ಮರಳುತ್ತಾರೆ. ಸೊ ಅದ್ರ ಬಗ್ಗೆ ಗೊತ್ತಿರಲಿ. ಪೋರ್ಚುಗೀಸರ ಮೊದಲ ವೈಸ್ರಾಯ್ ಯಾರು? ಸೊ ಇದ್ರ ಬಗ್ಗೆ ಗೊತ್ತಿರಲಿ ನಿಮಗೆ. ಪೋರ್ಚುಗೀಸರ ಮೊದಲ ವೈಸ್ರಾಯ್ ಬಂದು ಫ್ರಾನ್ಸಿಸ್ಕೋ ಡಿ ಅಲ್ಮಿಡಾ ಅಂತೇಳಿ ಅವ್ರ ಪೂರ್ಣ ಹೆಸರು. ಸೊ ಅಲ್ಮಿಡಾ ಅಂತೇಳಿ ಕರೆದಿದ್ದೇನೆ. ಸೊ ಇಲ್ಲಿ ಫ್ರಾನ್ಸಿಸ್ಕೋ ಡಿ ಅಲ್ಮಿಡಾ ಅಂತೇಳಿ ಅವರ ಪೂರ್ಣ ಹೆಸರಾಗಿರುತ್ತೆ. ಒಂದು second. Okay, Francisco de Almeida ಅಂತಕ್ಕಂಥದ್ದು ಅವನ ಒಂದು ಪೋರ್ಚುಗೀಸರ ಮೊದಲ ಒಂದು ವೈಸ್ರಾಯ್ ಆಗಿರ್ತಾರೆ. ಹಾಗೆ ನೆಕ್ಸ್ಟ್ ಕ್ವಶನ್ ನೋಡಿ, ಅಲ್ಮಿಡಾ ಹದಿನೈದುನೂರ ಐದರಲ್ಲಿ ಭಾರತದ ಭಾರತದಲ್ಲಿ ಭಾರತಕ್ಕೆ ಬರ್ತಾನೆ. ಸೊ ಮೊದಲ ವೈಸ್ರಾಯ್ ಆಗಿ ಭಾರತಕ್ಕೆ ಬರ್ತಾರೆ ಅವರು. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನು ಬೂ ಬ್ಲೂ ವಾಟರ್ ಪಾಲಿಸಿ ಅಂದರೆ ನೀಲಿ ಜಲನೀರಿನ ನೀತಿ, ಅಂದರೆ ಭೂಮಿಯ ಒಡೆತನಕ್ಕಿಂತ ನೀರಿನ ಒಂದು ಏಕಸ್ವಾಮ್ಯವನ್ನು ಪಡೆದುಕೊಳ್ಳೋದೇ ಈ ಒಂದು ಜೆ ಬ್ಲೂ ವಾಟರ್ ಪಾಲಿಸಿ ಅಂತಕ್ಕಂಥದ್ದು. ಇದರ ಒಂದು ಇದನ್ನು ಪರಿಚಯಿಸಿದವರು ಯಾರಪ್ಪ ಅಂತ ಹೇಳಿದ್ರೆ, ಇದನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತ ಹೇಳಿದ್ರೆ ಅಲ್ಫೆನ್ಸೋ ಡಿ ಆಲ್ಬುಕರ್ಕ್. ಅವನ ಪೂರ್ತಿ ಪೂರ್ಣ ಹೆಸರು ಅಲ್ಫೆನ್ಸೋ ಡಿ ಆಲ್ಬುಕರ್ಕ್ ಅಂತೇಳಿ. ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೋಡಿ ಸ್ವಲ್ಪ ಉದಾಹರಣೆ. ಈ ನೀತಿಯ ಮೂಲಕ ಪೋರ್ಚುಗೀಸ್ ನೌಕಾಪಡೆಗೆ ಸಮುದ್ರದ ಏಕಾಧಿಕಾರ ಸಾಧಿಸಲು ಪ್ರಯತ್ನಿಸಲಾಯಿತು, ಆದರೆ ಇದು ಸಫಲವಾಗಲಿಲ್ಲ. ಇದ್ರ ಬಗ್ಗೆನೂ ಗೊತ್ತಿರಲಿ. ಇನ್ನು ಎಂಟನೇ ಪ್ರಶ್ನೆ, ಪೋರ್ಚುಗೀಸರ ನಿಜವಾದ ಸ್ಥಾಪಕ ಅಂತೇಳಿ ನಾವು ಯಾರು ಕರಿತೀವಪ್ಪ ಅಂತ ಹೇಳಿದ್ರೆ ಅಲ್ಬುಕರ್ಕ್ ಕರಿತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಹದಿನೈದು ನೂರ ಹತ್ತರಲ್ಲಿ, ಇದು ನಿಮ್ಗೆ ಗೊತ್ತಿರಲಿ, ಪೋರ್ಚುಗೀಸರ ನಿಜವಾದ ಸ್ಥಾಪಕ ಅಂತೇಳಿ ನಾವು ಅಲ್ಬುಕರ್ಕ್ ಕರಿತೀವಿ. ಹಾಗೆ ಏನು ನಾವು ವಾಸ್ಕೋಡಿಗಾಮ ಕೂಡ ಭಾರತ ಬಂದಿರ್ಬೋದು, ಹಾಗೆ ಅಲ್ಫೆನ್ಸೋ ಡಿ ಅಲ್ಮಿಡಾ ಕೂಡ ಬಂದಿರ್ಬೋದು ಭಾರತಕ್ಕೆ ವೈಸ್ರಾಯ್ ಆಗಿ. ಆದರೆ ಇವನು ಅಲ್ಬುಕರ್ಕ್ ಅಂತಕ್ಕಂಥವನು ಏನು ಭಾರತದಲ್ಲಿ ಒಂದು ವ್ಯಾಪಾರ ಕೋಟೆಯನ್ನು ಸ ತನ್ನ ಒಂದು ವ್ಯಾಪಾರ ಕೋಟೆಯನ್ನು ಅಂದರೆ ಕಂಪನಿಯ ಒಂದು ವ್ಯಾಪಾರ ಕೋಟೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಏನು ಮಾಡ್ತಾನೆ ಅಂತ ಹೇಳಿದ್ರೆ ವಿಜಯನಗರದ ಒಂದು ಶ್ರೀಕೃಷ್ಣ ದೇವರಾಯಿಂದ ಸಹಾಯ ಪಡೆದು ಏನು ಬಿಜಾಪುರ ಸುಲ್ತಾನಿಂದ ಗೋವಾವನ್ನು ವಶಪಡಿಸ್ಕೊಳ್ತಾರೆ. ಇದ್ರ ಬಗ್ಗೆನೂ ಗೊತ್ತಿರಲಿ. ಇನ್ನು ಗೋವಾದ ಗೋವಾ ಗೋವಾವನ್ನು ವಶಪಡಿಸ್ಕೊಂಡವ್ರು ಯಾರು, ಆ ರೀತಿಯಾಗಿ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. ಓಕೆನಾ? ಈ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಫಸ್ಟ್ ಫಸ್ಟ್ ಈ ಒಂದು ಏನು ಚಾಪ್ಟರ್ ಬರುತ್ತೋ ಆ ಒಂದು ಪೀಠಿಕೆಯಲ್ಲಿ ಈ ಒಂದು ಎಲ್ಲ ಭಾಗವನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಮುಂದುವರೆದು ನೋಡಿ, ಅಲ್ಬುಕರ್ಕ್ ಗೋವಾ ವಶಪಡಿಸಿಕೊಂಡು ಪೋರ್ಚುಗೀಸರ ಶಕ್ತಿಯನ್ನು ಭಾರತದಲ್ಲಿ ಬಲಪಡಿಸ್ತಾನೆ. ಹಾಗಾಗಿ ಇವರಿಗೆ ಪೋರ್ಚುಗೀಸರ ನಿಜವಾದ ಸ್ಥಾಪಕ ಅಂತೇಳಿ ಕರಿತೀವಿ. ಓಕೆನಾ? ಭಾರತಕ್ಕೆ ಬಂದ ಭಾರತಕ್ಕೆ ಬಂದ ಡಚ್ಚರ ಮೂಲ ದೇಶ ಯಾವುದು ಅಂದರೆ ಡಚ್ಚರು ಯಾವ ದೇಶದಿಂದ ಬಂದರು ಅಂತ ಇದರ ಪ್ರಶ್ನೆ. ಅವ್ರು ನೋಡಿ ನೆದರ್ಲ್ಯಾಂಡ್, ಅವ್ರದ್ದು ನೆದರ್ಲ್ಯಾಂಡ್ ಅಥವಾ ಹಾಲೆಂಡ್ ಅಂತ ಹೇಳ್ತೀವಿ. ಸೊ ನೆದರ್ಲ್ಯಾಂಡಿಂದ ಡಚ್ಚರು ಭಾರತಕ್ಕೆ ಬಂದರು. ಸೊ ನಾವೆಲ್ಲ ಓದ್ತೀವಿ, ಎರಡನೇದಾಗಿ ಬಂದವರು ಯಾರಂದ್ರೆ ಡಚ್ಚರ್ ಅಂತ ಹೇಳ್ಬಿಡ್ತೀವಿ. ಆದರೆ ಅವ್ರು ಯಾವ ದೇಶದಿಂದ ಬಂದದಂತೆ ಅಂತ ಅಂದಾಗ ಕನ್ಫ್ಯೂಷನ್ ಆಗ್ಬೋದು, ಮುಂದೆ ಕೇಳ್ಬೋದು ಈ ರೀತಿಯಾಗಿ. ಓಕೆನಾ?
ನೆದರ್ಲ್ಯಾಂಡ್ ಅಥವಾ ಹಾಲೆಂಡ್ ಅಂತ ಹೇಳ್ತೀವಿ. ಡಚ್ಚರು ಹಾಲೆಂಡ್ ಅಥವಾ ನೆದರ್ಲ್ಯಾಂಡ್ನಿಂದ ಬಂದವರು. ಅದು ಹದಿನಾರುನೂರ ಎರಡರಲ್ಲಿ ಭಾರತಕ್ಕೆ ಬರ್ತಾರೆ. ಡಚ್ಚರು ತಮ್ಮ ಈಸ್ಟ್ ಇಂಡಿಯಾ ಕಂಪನಿಯನ್ನು ಹದಿನಾರುನೂರ ಎರಡರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದ್ರ ಬಗ್ಗೆ ಗೊತ್ತಿರಲಿ, ಓಕೆನಾ. ಹದಿನಾರುನೂರ ಎರಡರಲ್ಲಿ United India United East India ಕಂಪನಿಯನ್ನು ಸ್ಥಾಪಿಸಿದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಅವ್ರ ಉದ್ದೇಶ ಏನು? ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ಅದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ವ್ಯಾಪಾರದ ಏಕಾಧಿಪತ್ಯ ಸ್ಥಾಪನೆ ಮಾಡೋದು ಅದರ ಉದ್ದೇಶ ಆಗಿರುತ್ತೆ. ಇದ್ರ ಬಗ್ಗೆನೂ ಗೊತ್ತಿರಲಿ. ಅದ್ರ ಇದೇ ರೀತಿಯಾಗಿ ಕೇಳ್ಬೋದು. ಹೇಳಿಕೆ ರೀತಿಯಾಗಿ ಕೇಳಿದಾಗ ನಾವು ಸ್ವಲ್ಪ ಪ್ರಶ್ನೆಯಲ್ಲಿ ಎಡುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಓದ್ಕೊಳ್ಳಿ, ಓಕೆನಾ. ಮುಂದೆ ನೋಡಿ, ಡಚ್ಚರು ಮಸಾಲ ವ್ಯಾಪಾರದಲ್ಲಿ ಪೋರ್ಚುಗೀ ಪೋರ್ಚುಗೀಸರುಗಳನ್ನು ಮೀರಿಸಲು ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಯಾಕಂದರೆ ಪೋರ್ಚುಗೀಸರು ಮೊದಲು ಈಗಾಗಲೇ ಇದ್ದರು. ಸೊ ಆದರೆ ಅವ್ರೇನಪ್ಪ ಅಂತ ಹೇಳಿದ್ರೆ ಅವರ ಒಂದು ಏಕಸಾಮ್ಯತ್ವವನ್ನು ಹೆಚ್ಚು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ಆದರೆ ಈ ಈಸ್ಟ್ ಏನು ಅಂತ ಹೇಳಿದ್ರೆ ಮುಂದೆ ಇವರು ಡಚ್ಚರು ಬಹುಕಾಲ ಉಳಿಯಲ್ಲ. ಯಾಕೆ ಅಂತ ನೋಡಿ, ಡಚ್ಚರು ಭಾರತಕ್ಕಿಂತ ಹೊರಗೆ ಭಾರತಕ್ಕಿಂತ ಹೊರಗೆ ಯಾವ ದ್ವೀಪಗಳಿಗೆ ಪ್ರವೇಶಿಸಿದರು ಅಂದರೆ ಭಾರತ ಜೊತೆ ಜೊತೆಗೆ ಬರ್ತಾರೆ, ಭಾರತಕ್ಕೆ ಬರ್ತಾರೆ. ಭಾರತದ ಜೊತೆ ಜೊತೆಗೆ ಇವರು ಬೇರೆ ಬೇರೆ ದ್ವೀಪಗಳಿಗೆ ಕೂಡ ಇವರು ಪ್ರಯಾಣವನ್ನು ಬೆಳೆಸ್ತಾರೆ. ಹಾಗಾಗಿ ಇವರ ಇವರು ಭಾರತಕ್ಕಿಂತ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾರೆ. ಸೊ ಯಾವ ದ್ವೀಪ ಅಂತ ಹೇಳಿದ್ರೆ ಶ್ರೀಲಂಕಾ, ಇಂಡೋನೇಷ್ಯಾ, ಮತ್ತು ಇನ್ನು ಹೇಳ್ತೀವಿ ಸುಮಾತ್ರ, ಜಾವಾ ಕಣಿವೆಗಳು ಅಂತ ಹೇಳ್ತೀವಲ್ಲ ದ್ವೀಪಗಳು, ಈ ಎಲ್ಲ ದ್ವೀಪಗಳಿಗೆ ಡಚ್ಚರು ಹೋಗ್ತಾರೆ. ಹಾಗಾಗಿ ಇಲ್ಲಿನ ಹೆಚ್ಚು ಏನು ಏಕಾಧಿಪತ್ಯವನ್ನು ಈ ಪೋರ್ಚುಗೀಸರು ಹೊಂದಿದ್ರು. ಆ ಕಾರಣಕ್ಕಾಗಿ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿಗಿಂತ ಅಲ್ಲಿ ಬೆಟರ್ ಅಂತೇಳಿ ಇವರು ಈ ಭಾರತ ಒಂದು ಏಕಸಮತ್ವವನ್ನು ಬಿಟ್ಟು ಅಲ್ಲಿ ಹೋಗ್ತಾರೆ. ಸೊ ಹಾಗಾಗಿ ಇವರ ಒಂದು ಇತಿಹಾಸವನ್ನು ನಾವು ಹೆಚ್ಚು ಹೆಚ್ಚು ಓದಲಿಕ್ಕೆ ಸಿಗೋದಿಲ್ಲ. ಇನ್ನು ನೋಡಿ, ಇಂಡಿ ಡಚ್ಚರು ಇಂಡೋನೇಷ್ಯಾದಲ್ಲಿ ಬಲವಾದ ವಾಣಿಜ್ಯ ಕೇಂದ್ರಗಳನ್ನು ಸ್ಥಾಪಿಸ್ತಾರೆ. ಸೊ ಆ ಕಾರಣಕ್ಕಾಗಿ ಇವರ ಇವರು ಇಂಡೋನೇಷ್ಯಾದಲ್ಲಿ ಹೋಗ್ತಾರೆ, ಓಕೆನಾ. ಇನ್ನು ಭಾರತದಲ್ಲಿ ಡಚ್ಚರ ವ್ಯಾಪಾರ ಕೋಟೆಗಳು ಎಲ್ಲೆಲ್ಲಿ ಸ್ಥಾಪಿಸಲ್ಪಟ್ಟವು? ಇವರು ವ್ಯಾಪಾರದ ಕೋಟೆಗಳಂದ್ರೆ ಮೀನ್ಸ್ ವ್ಯಾಪಾರದ ಏನು ಕೇಂದ್ರಗಳು ಅಂತೇಳಿ. ಇಲ್ಲಿ ನೋಡಿ, ಸೂರತ್, ಮಚಿಲಿಪಟ್ಟಣ, ನಾಗಪಟ್ಟಣ ಏನಿದೆ, ಸೊ ಇಲ್ಲಿ ಡಚ್ಚರ ಒಂದು ವ್ಯಾಪಾರ ಕೇಂದ್ರಗಳನ್ನು ನಾವು ಕಾಣ್ಬೋದಾಗಿರುತ್ತೆ. ಇನ್ನು ಈ ಸ್ಥಳಗಳಲ್ಲಿ ಡಚ್ಚರ ವ್ಯಾಪಾರ ಕೇಂದ್ರಗಳನ್ನು ನಿರ್ಮಿಸ್ತಾರೆ. ಇದ್ರ ಬಗ್ಗೆ ಗೊತ್ತಾಯ್ತಾಗಲೇ. ಇನ್ನು ಇದ್ರ ಜೊತೆ ಜೊತೆಗೇನೆ ಏನಂತ ಹೇಳಿದ್ರೆ ನಮ್ಮ ಭಾರತೀಯ ಇತಿಹಾಸವನ್ನು ನಾವು ಹತ್ತನೇ ತರಗತಿ ಬುಕ್ಕದಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಯುರೋಪಿಯನ್ನರ ಆಗಮನದ ಸಮಯದಲ್ಲೇ ಭಾರತದಲ್ಲಿ ಇದ್ದಂತಹ ದೇಶೀಯ ಅರಸರುಗಳು ಬಗ್ಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಒಂದ್ಸರಿ ನೋಡ್ಕೊಳ್ಳಿ. ಇದ್ರ ಬಗ್ಗೆ ಹೆಚ್ಚಿನಾಗಿ ಮಾಡ್ತಾ ಹೋದರೆ ತುಂಬ ಲೆಂತ್ ಆಗುತ್ತೆ, ನಿಮಗೆ ಬೇಜಾರಾಗುತ್ತೆ. ಸೊ ಒಂದೆರಡು ಪ್ರಶ್ನೆಗಳನ್ನು ಭಾರತ ಇತಿಹಾಸದಿಂದನೂ ತೆಗೆದುಕೊಂಡಿದ್ದೀನಿ. ಹದಿಮೂರನೇ ಪ್ರಶ್ನೆ ಬಂದು ನೋಡಿ, ಹದಿನೇಳುನೂರ ಇಪ್ಪತ್ತೊಂಬತ್ತರಿಂದ ಹದಿನೇಳುನೂರ ಐವತ್ತೆಂಟರಲ್ಲಿ ವಯನಾಡ್ ಪ್ರಾಂತ್ಯದಲ್ಲಿ ಆಳ್ವಿಕೆ ಮಾಡಿದ ಭಾರತೀಯ ರಾಜ ಯಾರಪ್ಪ ಅಂತ ಹೇಳಿದ್ರೆ ಮಾರ್ತಾಂಡ ವರ್ಮ. ಇಲ್ಲಿ ಪ್ರಸಿದ್ಧ ರಾಜ ಆಗಿ ಆಗಿನ ಒಂದು ಈ ಒಂದು ಟೈಮ್ ಪೀರಿಯಡ್ನಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಸೊ ತನ್ನ ರಾಜಧಾನಿಯನ್ನು ಕೂಡ ವರ್ಗಾವಣೆ ಮಾಡ್ತಾರೆ. ಎಲ್ಲಿಗೆ ಅಂತೇಳಿ ಮುಂದಿನ ಪ್ರಶ್ನೆಯಲ್ಲಿ ನೋಡ್ಬೋದು ನಾವು. ಸೊ ಇದಕ್ಕೆ ಆಪ್ಷನ್ ಎ ಅಂತಕ್ಕಂಥ ಸರಿಯಾದ ಉತ್ತರ ಆಗುತ್ತೆ. ಮಾರ್ತಾಂಡ ವರ್ಮನು ತನ್ನ ರಾಜಧಾನಿಯನ್ನು ಎಲ್ಲಿಗೆ ಎಲ್ಲಿಂದ ಎಲ್ಲಿಗೆ ಬದಲಾಯಿಸಿದನು? ಸೊ ಎಲ್ಲಿಂದ ಎಲ್ಲಿಗೆಪ್ಪ ಅಂತ ಹೇಳಿದ್ರೆ ಪದ್ಮನಾ ಪದ್ಮನಾಭಪುರದಿಂದ ತಿರುವನಂತಪುರಗೆ. ಇದು ನೋಡಿ ತಿರುವನಂತಪುರ ಆಗಿದೆ. ತಿರುವನಂತಪುರಕ್ಕೆ ಏನು ಮಾಡ್ತಾನೆ, ತನ್ನ ರಾಜಧಾನಿಯನ್ನು ವರ್ಗಾವಣೆ ಮಾಡ್ತಾನೆ, ಓಕೆನಾ.
ಅವನು ಆಡಳಿತದ ಸುಮಗ ಸುಗಮತೆಗೆ ರಾಜಧಾನಿಯನ್ನು ಸ್ಥಳಾಂತರ ಮಾಡ್ತಾನೆ. ಹಾಗೆ ಈ ಒಂದು ಕರಿಮೆಣಸಿನ ಒಂದು ಏಕಸ್ವಾಮ್ಯತ್ವವನ್ನು ತಾನೇ ಉಳಿಸಿಕೊಂಡು ಡಚ್ಚರನ್ನು ಏನು ಆಳ್ವಿಕೆ, ಡಚ್ಚರ ಒಂದು ಏನು ವ್ಯಾಪಾರ ಕೇಂದ್ರ ಕೋಟೆಗಳನ್ನು ನಿರ್ನಾಮ ಮಾಡ್ತಾನೆ. ಸೊ ಸಂಪೂರ್ಣವಾಗಿ ಕಾಳುಮೆಣಸಿನ ಕಾಳುಮೆಣಸಿನ ಅಂದರೆ ಕರಿಮೆಣಸು ಏನಿರುತ್ತೆ, ಸೊ ಇದನ್ನು ನಾವು ನಾವು ಹೆಚ್ಚಾಗಿ ನಾವು ಬ ನಾವು ಅದರ ಒಂದು ಏಕಸ್ವಾಮ್ಯತ್ವವನ್ನು ಹೊಂದಿರಬೇಕು, ಬದಲಾಗಿ ಡಚ್ಚರಿಗೆ ಬಿಟ್ಕೊಡ್ಬಾರ್ದು ಅಂತೇಳಿ ಆ ಒಂದು ಒಂದು ಸಮಯದಲ್ಲಿ ಅತಿ ಹೆಚ್ಚು ಯುದ್ಧಗಳನ್ನು ಮಾಡಿ ಮತ್ತು ಸೋಲಿಸ್ತಾನೆ ಡಚ್ಚರನ್ನು. ಸೊ ನಮ್ಮ ದೇಶೀಯ ಅರಸರುಗಳ ಸಹಾಯದಿಂದ ಸಹಾಯವನ್ನು ಪಡ್ಕೊಂಡ್ರು ಕೂಡ ಡಚ್ಚರು, ಆದರೂ ಕೂಡ ಅವರೊಂದಿಗೆ ಯುದ್ಧ ಮಾಡಿ ಇವರನ್ನು ಸಂಪೂರ್ಣವಾಗಿ ಸೋಲಿಸಿ ಕೊನೆಗೆ ಹದಿನೇಳುನೂರ ಐವತ್ತೆಂಟರಲ್ಲಿ ಅವ್ರೇನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಸೋಲನ್ನು ಒಪ್ಕೊಂಡು ಇವನಿಗೆ ಒಂದು ಒಪ್ಪಂದವನ್ನು ಮಾಡಿಕೊಂಡು ಇವನಿಗೆ ಸಂಪೂರ್ಣವಾಗಿ ಬಿಟ್ಕೊಂಡು ಅವ್ರು ಬಿಟ್ಕೊಟ್ಟು ಹೋಗ್ತಾರೆ. ಓಕೆನಾ? ಇಂಗ್ಲೆಂಡ್ನ ರಾಣಿ ಪೂರ್ವ ದೇಶಗಳ ವ್ಯಾಪಾರದ ಪರವಾನಗಿ ಯಾರಿಗೆ ನೀಡಿದಳು? ನೋಡಿ, ನಾವು ಏನು ವ್ಯಾಪಾರದ ಪರವಾನಗಿಯನ್ನು ನೀಡ್ಕೊಂಡು ಕೊಡ್ತಾಳೆ ಅಂತ ಹೇಳ್ತೀವಿ ಇಂಗ್ಲೆಂಡ್ನ ರಾಣಿಜಿ ರಾಣಿ. ಆದರೆ ಯಾರಿಗೆ ಕೊಡ್ತಾಳೆ ನೋಡಿ, ನಿಮ್ಗೆ ಗೊತ್ತಿದೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿಗೆ ಈ ಒಂದು ಪೂರ್ವ ದೇಶಗಳ ವ್ಯಾಪಾರಿ ಪರವಾನಗಿ ಕೊಡ್ತಾರೆ. ಎಷ್ಟು ಎಷ್ಟು ವರ್ಷಪ್ಪ ಅಂತ ಹೇಳಿದ್ರೆ ಹದಿನೈದು ವರ್ಷದ ಒಂದು ವ್ಯಾಪಾರಕ್ಕೆ ಪರವಾನಗಿಯನ್ನು ಕೊಡ್ತಾಳೆ, ಅಂದರೆ ಲೈಸೆನ್ಸನ್ನು ಕೊಡ್ತಾಳೆ. ಇನ್ನು ನೋಡಿ, ಅವರು ಬಂದು ಒಂದು ಇನ್ನೂರು ವರ್ಷಗಳ ಕಾಲ ವ್ಯಾಪಾರ ಮಾಡ್ತಾರೆ. ಇದ್ರ ಬಗ್ಗೆ ಗೊತ್ತು ನಿಮಗೆ. ನೋಡಿ, ಹದಿನಾರುನೂರ ಹದಿನಾರು ನೂರಲ್ಲಿ ಅದು ಹದಿನಾರು ನೂರು ಡಿಸೆಂಬರ್ ಮೂವತ್ತೊಂದರಂದು ಈ ಒಂದು ವ್ಯಾಪಾರದ ಪರವಾನಗಿಯನ್ನು ನೀಡ್ತಾರೆ. ಕೂಡ ಡೇಟ್ ಕೂಡ ನೆನಪಿರಲಿ. ಹದಿನೈದು ಕಂಪನಿಗೆ ಹದಿನೈದು ವರ್ಷದ ಪರವಾನಗಿಯನ್ನು ಕೊಡ್ತಾಳೆ. ಪರವಾನಗಿ ಮೀನ್ಸ್ ಏನು ಬೇರೆ ಅಲ್ಲ, ಪರವಾನಗಿ ಅಂದರೆ ಲೈಸೆನ್ಸನ್ನು ಕೊಡ್ತಾಳೆ, ಒಪ್ಪಿಗೆಯನ್ನು ಸೂಚಿಸ್ತಾಳೆ. ಓಕೆನಾ? ಇನ್ನು ಹದಿನಾರನೇದು, ಬ್ರಿಟಿಷರು ಜಹಾಂಗೀರ್ನಿಂದ ಒಪ್ಪಿಗೆ ಪಡೆದು ಮೊದಲ ವ್ಯಾಪಾರ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಿದರು? ಬ್ರಿಟಿಷರು ಜಹಾಂಗೀರ್ನಿಂದ ಮೊದಲು ಒಪ್ಪಿಗೆಯನ್ನು ಪಡಿತಾರೆ. ಅವರು ತಮ್ಮ ಮೊದಲ ವ್ಯಾಪಾರ ಕೇಂದ್ರವನ್ನು ಗುಜರಾತ್ನ ಸೂರತ್ನಲ್ಲಿ ಪ್ರಾರಂಭವನ್ನು ಮಾಡ್ತಾರೆ. ಇದರ ಬಗ್ಗೆ ಗೊತ್ತಿರಲಿ. ಓಕೆನಾ? ಸೂರತ್ ಅಂತಕ್ಕಂಥ ಥಾಮಸ್ ರೋನ ಸಹಾಯದಿಂದ ಸೂರತ್ನಲ್ಲಿ ಇಂಗ್ಲೀಷರ ಮೊದಲ ವ್ಯಾಪಾರ ಕೇಂದ್ರ ಆರಂಭ ಆಗುತ್ತೆ. ಓಕೆನಾ? ಇದ್ರ ಬಗ್ಗೆನೂ ಗೊತ್ತಿರಲಿ. ಇನ್ನು ಇಲ್ಲಿ ಪ್ರಶ್ನೆ ಒಂದು ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಇಲ್ಲಿ ಥಾಮಸ್ ರೋ ಯಾರ ರಾಯಭಾರಿಯಾಗಿ ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ನೀಡಿದ ಅಂತ ಹೇಳಿ ಕೇಳಕ್ಕೆ ಹೋಗಿದ್ವಿ. ಸೊ ಅದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಸೊ ಥಾಮಸ್ ರೋ ಯಾರ ಒಂದು ಆಸ್ಥಾನಕ್ಕೆ ಭೇಟಿ ನೀಡಿದ ಅಂತ ಹೇಳಿದ್ರೆ ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ನೀಡ್ತಾನೆ. ಸೊ ಯಾರ ಒಂದು ರಾಯಭಾರಿ ಆಗಿ ಅಂತ ಹೇಳಿದ್ರೆ, ಸೊ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಯಾರ ರಾಯಭಾರಿಯಾಗಿಪ್ಪ ಅಂತ ಹೇಳಿದ್ರೆ ಒಂದು ಇಂಗ್ಲೆಂಡ್ನ ರಾಜ ಒಂದನೇ ಜೇಮ್ಸನ ರಾಯಭಾರಿಯಾಗಿ ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ನೀಡ್ತಾನೆ. ಎಷ್ಟರಲ್ಲಿ ಅಂತಂದಾಗ ಹದಿನಾರು ನೂರ ಹದಿನೇಳರಲ್ಲಿ ಈ ಒಂದು ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ನೀಡ್ತಾನೆ. ಅದಾದಮೇಲೆ ಸೊ ಮೊದಲೇ ಏನು ಸೂರತ್ ಒಂದೇ ಒಂದು ಕೇಂದ್ರ ಇತ್ತಲ್ಲ, ಸೊ ಅಲ್ಲಿ ಅದನ್ನು ಒಂದಕ್ಕಿಂತ ಹೆಚ್ಚು ಅಂದರೆ ಮೂರು ಮೂರು ಕೇಂದ್ರಗಳನ್ನ ಮತ್ತೆ ಇವರು ವ್ಯಾಪಾರ ಕೇಂದ್ರಗಳನ್ನ ಓಪನ್ ಮಾಡ್ತಾರೆ. ಆಗ್ರಾ, ಅಹಮದಾಬಾದ್ ಮತ್ತು ಬ್ರೋಚ್ಗಳಲ್ಲಿ ಫ್ಯಾಕ್ಟ್ರಿಗಳನ್ನು ತೆರೀತಾರೆ. ಫ್ಯಾಕ್ಟ್ರಿ ಅಥವಾ ಕಂಪ್ನಿಗಳನ್ನು ಓಪನ್ ಮಾಡ್ತಾರೆ. ಕಂಪ್ನಿ ಅನ್ನೋದಕ್ಕಿಂತ ಒಂದು ವ್ಯಾಪಾರ ಕೇಂದ್ರಗಳನ್ನ ಓಪನ್ ಮಾಡ್ತಾರೆ. ಸೊ ಇದು ಯಾರ ಒಂದು ಯಾರ ಅಂತ ಹೇಳಿದ್ರೆ ಒಂದನೇ ರಾಜ ಜೇಮ್ಸ್ ಈ ಒಂದು ರಾಜನ ರಾಯಭಾರಿಯಾಗಿ ಈ ಜಹಾಂಗೀರ್ನ ಒಂದು ಆಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಾನೆ. ಓಕೆ, ನೆಕ್ಸ್ಟು ನೋಡಿ, ಬ್ರಿಟಿಷರು ಬಂಗಾಳದ ರಾಜ್ಯಪಾಲನಿಂದ ಯಾವ ಮೂರು ಹಳ್ಳಿಗಳನ್ನು ಖರೀದಿಸ್ತಾರೆ? ಸೊ ಈ ಮೂರು ಹಳ್ಳಿಗಳನ್ನು ಯಾಕೆ ಕೇಳಿದನಪ್ಪ ಅಂತ ಹೇಳಿದ್ರೆ, ಈ ಮೂರು ಹಳ್ಳಿಗಳಿಂದನೇ ಈಗಿನ ಕೋಲ್ಕತ್ತಾ ನಿರ್ಮಾಣ ಆಗಿರೋದು, ಕೋಲ್ಕತ್ತಾ ಅಂತ ಹೇಳ್ತೀವಿ. ಸೊ ಈ ಮೂರು ಹಳ್ಳಿಗಳು ಹುಗ್ಲಿ ನದಿ ದಂಡೆ ದಂಡೆ ಮೇಲಿರ್ತವೆ. ಸೊ ಈ ನದಿ ಈ ಒಂದು ಹಳ್ಳಿಗಳನ್ನು ತೆಗೆದುಕೊಂಡು ಬಂಗಾಳದ ರಾಜ್ಯಪಾಲನಿಂದ ತೆಗೆದುಕೊಂಡು ಸೊ ಅಲ್ಲಿ ಒಂದು ಕೋಟೆಯನ್ನು ಕಟ್ತಾರೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಶೇ ಫೋರ್ಟ್ ವಿಲಿಯಂ ಕೋಟೆಯನ್ನು ಕಟ್ತಾರೆ. ಸೊ ಆ ಒಂದು ಫೋರ್ಟ್ ವಿಲಿಯಂ ಕೋಟೆ ಸುತ್ತ ಏನು ನಗರ ಬೆಳೆಯುತ್ತೋ ಅದೇ ಈಗ ಕಲ್ಕತ್ತಾ ಆಗಿ ಇದೆ. ನೋಡಿ, ಕಲ್ಕತ್ತಾ ಅಂತಿದೆ ಅಲ್ವಾ? ಸೊ ಇಲ್ಲಿ ಕಲ್ಕತ್ತಾ ಏನಿದೆ, ಸೊ ಅದನ್ನು ಕಲ್ಕತ್ತಾ ಮತ್ತು ಗೋವಿಂದಪುರ ಮತ್ತು ಇನ್ನು ಸುತ್ತಾನಕಟ್ಟಿ ಅಂತ ಸುತ್ತನಟ್ಟಿ ಅಂತ ಇದೆಯಲ್ಲ, ಸೊ ಈ ಒಂದು ಸುತನಿತಿ ಅಂತ ಹೇಳ್ತೀವಿ, ಸುತ್ತಾನ ಸುತ್ತಾನಟ್ಟಿ ಅಂತ ಹೇಳ್ತೀವಿ ಇದೆ, ಸುತ್ತಾನಟ್ಟಿ ಅಂತಿದೆ, ಸುತನತಿ ಅಂತ ಈ ಒಂದು ಎಸ್ ಎಲ್ ಸಿ ಪುಸ್ತಕದಲ್ಲಿ ಕೂಡ ಇದೆ. ಸೊ ಈ ಏನು ಆಪ್ಷನ್ ಒಂದು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಈ ಹಳ್ಳಿಗಳು ಯಾವ ಒಂದು ನದಿ ದಂಡೆ ಮೇಲಿದೆ ಅಂತ ಹೇಳಿದ್ರೆ ಹೂಗ್ಲಿ ನದಿ ದಂಡೆ ಮೇಲಿದೆ. ಓಕೆನಾ, ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಇನ್ನು ಬ್ರಿಟಿಷರ ರಾಜಧಾನಿ ಯಾವುದಪ್ಪ ಅಂತೇಳಿ, ಬ್ರಿಟಿಷರು ಭಾರತಕ್ಕೆ ಬಂದಾಗಿಂದ ಹೋಗೋವರೆಗೂ ತಮ್ಮ ಹಲವಾರು ವ್ಯಾಪಾರ ಕೇಂದ್ರಗಳನ್ನ ಮಾಡ್ಕೊಂಡಿದ್ರು. ಆದರೆ ಇವರು ಏನಪ್ಪ ಅಂತೇಳಿ ಕೋಲ್ಕತ್ತಾವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊತಾರೆ. ಯಾಕಂತ ಗೊತ್ತಿರಬೇಕಲ್ಲ ನಿಮಗೆ. ಸೊ ಹದಿನೇಳು ಅದಕ್ಕೋಸ್ಕರನೇ ಮುಂದೆ ಈ ಒಂದು ಪ್ಲಾಸ್ಟಿಕ್ ಕದನ ಕೂಡ ಆಗುತ್ತೆ ಹದಿನೇಳುನೂರ ಐವತ್ತೇಳರಲ್ಲಿ. ಸೊ ಇದ್ರ ಬಗ್ಗೆನೂ ಕೂಡ ನಿಮಗೆ ಹೆಚ್ಚಿನದಾಗಿ ಗೊತ್ತಿರಬೇಕು. ನೋಡಿ, ನೆಕ್ಸ್ಟು ಮುಂದುವರೆದು ಬ್ರಿಟಿಷರ ಆಡಳಿತ ಮೊದಲ ರಾಜಧಾನಿ ಕೋಲ್ಕತ್ತಾ ಆಗಿತ್ತು. ಅನಂತರ ದೆಹಲಿಗೆ ಇವ್ರಿಗೆ ವರ್ಗಾವಣೆ ಮಾಡ್ಕೊಡ್ತಾರೆ. ಇದು ಕೂಡ ನಿಮಗೆ ಗೊತ್ತಿರಲಿ. ಓಕೆನಾ. ಫ್ರೆಂಚರ ಈಸ್ಟ್ ಇಂಡಿಯಾ ಕಂಪನಿ ಯಾವ ವರ್ಷ ಸ್ಥಾಪನೆ ಆಯಿತು? ಫ್ರೆಂಚರ ಈಸ್ಟ್ ಇಂಡಿಯಾ ಕಂಪನಿ ಬಂದು ಹದಿನಾರು ನೂರ ಅರವತ್ನಾಲ್ಕರಲ್ಲಿ ಸ್ಥಾಪನೆ ಆಗುತ್ತೆ. ಆದರೆ ಫ್ರೆಂಚರ ನಿಜವಾದ ಆಡಳಿತ ಸ್ಥಾಪ ಆಡಳಿತ ಮೊದಲ ವ್ಯಾಪಾರ ಕೇಂದ್ರ ಸ್ಥಾಪನೆ ಆಗಿದ್ದು ಹದಿನಾರು ನೂರ ಅರವತ್ತೆಂಟರಲ್ಲಿ ಏನು ವ್ಯಾಪಾರ ಕೇಂದ್ರ ಆರಂಭ ಆಗುತ್ತೆ. ಬಟ್ ಅವರ ಕಂಪನಿ ಸ್ಟಾರ್ಟ್ ಆಗಿದ್ದು ಹದಿನಾರು ನೂರ ಅರವತ್ನಾಲ್ಕರಲ್ಲಿ, ನಿಜವಾದ ವ್ಯಾಪಾರ ಕೇಂದ್ರ ಸ್ಥಾಪನೆ ಸ್ಟಾರ್ಟ್ ಆಗಿದ್ದು ಹದಿನಾರು ನೂರ ಅರವತ್ತೆಂಟರಲ್ಲಿ. ಓಕೆನಾ, ಇದ್ರ ಬಗ್ಗೆನೂ ಗೊತ್ತಿರಲಿ. ಇನ್ನು ಫ್ರೆಂಚಲ್ಲಿ ಬಂದು ಡೂಪ್ಲೆ ಬರ್ತಾರೆ. ಸೊ ಇವರಿಬ್ಬರ ಮಧ್ಯೆ ಕರ್ನಾಟಕ ಯುದ್ಧಗಳು ನಡೀತವೆ. ಏನು ಫ್ರೆಂಚರು ಮತ್ತು ಬ್ರಿಟಿಷರ ಮಧ್ಯೆ, ಬ್ರಿಟಿಷರು ಅಥವಾ ಇಂಗ್ಲೀಷರು, ಇದು ಸ್ವಲ್ಪ ಇದು ಸ್ವಲ್ಪ ನಿಮಗೆ ಕನ್ಫರ್ಮ್ ಕನ್ಫರ್ಮ್ ಆಗಿರಬೇಕು. ಓಕೆನಾ. ಇನ್ನು ಫ್ರಾನ್ಸ್ನ ರಾಜ ಲೂಹಿ ಹದಿನಾರನೇ ಲೂಹಿ ಆಜ್ಞೆಯಿಂದ ಕಂಪನಿ ಈ ಒಂದು ಯಾರ ಆಜ್ಞೆಯಿಂದ ಸ್ಥಾಪನೆ ಸ್ಥಾಪನೆ ಆಯ್ತಪ್ಪ ಅಂತ ಹೇಳಿದ್ರೆ ಒಂದು ಹದಿನಾರನೇ ಲೂಹಿಯಿಂದ ಈ ಒಂದು ಕಂಪನಿ ಅಂತಕ್ಕಂಥದ್ದು, ಸಾರಿ ಹದಿನಾರಲ್ಲ ಹದಿನಾಲ್ಕನೇ ಲೂಹಿಯಿಂದ ಈ ಒಂದು ಕಂಪನಿ ಸ್ಥಾಪನೆ ಆಗುತ್ತೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನು ಫ್ರೆಂಚರ ಪ್ರಮುಖ ವ್ಯಾಪಾರ ಕೇಂದ್ರಗಳು ಅಂದರೆ ಪಾಂಡಿಚೇರಿ, ಚಂದ್ರನಗರ, ಕಾರೈಕಲ್ ಮತ್ತು ಮೌರಿಷಿಯಸ್ ಅದಿದೆಯಲ್ವಾ. ಸೊ ಇವು ಫ್ರೆಂಚ್ ಫ್ರೆಂಚರ ಪ್ರಮುಖ ವ್ಯಾಪಾರ ಕೇಂದ್ರಗಳಾಗಿರ್ತವೆ, ಸೊ ವ್ಯಾಪಾರ ಕೋಟೆಗಳಾಗಿರ್ತವೆ. ಸೊ ಇದು ಕೂಡ ನೀವು ನೋಟ್ ಮಾಡ್ಕೊಬಿಡಿ. ಓಕೆನಾ.
ನೋಡಿ, ನೆಕ್ಸ್ಟು ಇದಕ್ಕಿಂತ ಹೆಚ್ಚು ಇನ್ನು ಇವೇ ಇವೇ ಮೂರು ಅಂತಲ್ಲ, ಇನ್ನೂ ಹೆಚ್ಚಿನಾಗಿ ಅವರು ಮಚಿಲಿಪಟ್ಟಣ ಆಗಿರ್ಬೋದು, ಚಂದ್ರನಗರ, ಮಾಹೆ, ಕಾರೇಕಲ್ ಆಗಿರ್ಬೋದು, ಕಾಸಿಂ ಬಜಾರ್ ಆಗಿರ್ಬೋದು, ಬಾಲ್ಸೂರ್ ಆಗಿರ್ಬೋದು. ಸೊ ಎಲ್ಲ ಇವೆಲ್ಲವೂ ಕೂಡ ಅವರ ವ್ಯಾಪಾರ ಕೇಂದ್ರಗಳಾಗಿರ್ತವೆ. ನಾನು ಇಲ್ಲಿ ಏನು ಅಂದರೆ ಸ್ವಲ್ಪ ಕೊಟ್ಟಿರ್ತೇನೆ, ಓಕೆನಾ. ಇನ್ನು ಫ್ರೆಂಚರ ರಾಜಧಾನಿ ಬಂದು ಪಾಂಡಿಚೇರಿ ಆಗಿರುತ್ತೆ. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ, ಫ್ರೆಂಚರ ರಾಜಧಾನಿ ಯಾವುದಂದ್ರೆ ಪಾಂಡಿಚೇರಿ, ಓಕೆನಾ. ಪಾಂಡಿಚೇರಿ ಫ್ರೆಂಚರ ಆಡಳಿತ ಕೇಂದ್ರ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ರಾಜಧಾನಿಯನ್ನು ಮಾಡ್ಕೊಂಡಿರ್ತಾರೆ. ಇನ್ನು ಕರ್ನಾಟಕ ಯುದ್ಧಗಳು ಯಾರ್ಯಾರ ಮಧ್ಯೆ ನಡೀತವೆ? ಸೊ ಮೂರು ಕರ್ನಾಟಕ ಯುದ್ಧಗಳು ನಡೀತವೆ. ಸೊ ಇಂಗ್ಲೀಷರು ಮತ್ತು ಯಾರು? ಫ್ರೆಂಚರು ಮತ್ತು ಬ್ರಿಟಿಷರ ಮಧ್ಯೆ ನಡೆಯುತ್ತವೆ. ಎಲ್ಲಿದೆ answer? So okay, option C ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಹದಿನೇಳು ನೂರ ಎಲ್ಲಿಂದ ಎಲ್ಲಿವರೆಗೆ ನಡೀತವೆ ಅಂತಲೂ ಕೂಡ ಗೊತ್ತಿರಬೇಕು ನಿಮಗೆ. ಹದಿನೇಳು ನೂರ ನಲವತ್ತಾರರಿಂದ ಹಿಡಿದು ಹದಿನೇಳು ನೂರ ಅರವತ್ತ್ಮೂರವರೆಗೆ ಈ ಒಂದು ಏನು ಕರ್ನಾಟಕ ಯುದ್ಧಗಳು ಸ್ಥಾಪನೆ ಏನು ನಡೀತವೆ. ಸೊ ಮೂರು ಕರ್ನಾಟಕ ಯುದ್ಧಗಳು ನಡೀತವೆ. ಸೊ ಯಾವ್ಯಾವ ಕರ್ನಾಟಕ ಯುದ್ಧಗಳು, ಒಂದು ಮೊದಲೇ ಕರ್ನಾಟಕ ಯುದ್ಧ ಯಾವ ಒಂದು ಒಪ್ಪಂದದ ಮೂಲಕ ಕೊನೆಗೊಂಡಿತು, ಎರಡನೇ ಒಂದು ಕರ್ನಾಟಕ ಯುದ್ಧ ಯಾವ ಒಂದು ಒಪ್ಪಂದದ ಮೂಲಕ ಕೊನೆಗೊಂಡಿತು, ಮೂರನೇ ಒಂದು ಕರ್ನಾಟಕ ಯುದ್ಧ ಯಾವ ಒಪ್ಪಂದದ ಮೂಲಕ ಕೊನೆಗೊಂಡಿತು ಅಂತ ಗೊತ್ತಿದ್ದರೆ ನಿಮಗೆ ಕೈ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಸೊ ಇವೆಲ್ಲ ಕೂಡ ಗೊತ್ತಿರಬೇಕು. ಸೊ ಇದನ್ನೆಲ್ಲ ಕೂಡ ಮಾಡ್ಕೊತ ಹೋದರೆ ತುಂಬ ಲೆಂತಿ ಆಗುತ್ತೆ. ಸೊ ಇದು ಸುಮ್ ತುಂಬ ನಿಮಗೆ ಗೊತ್ತಿರಬೇಕು. ತುಂಬ ಏನು ಅಂತ ಹೇಳಿದ್ರೆ ಎಲ್ಲ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಒಂದು ಪ್ರಶ್ನೆಗಳು ಇದ್ದೇ ಇರ್ತವೆ. ಸೊ ಯಾವುದೋ ಒಂದು ಮೂಲೆಯಲ್ಲಿ ಇರ್ತವೆ. ಸೊ ಹಾಗಾಗಿ ಸೊ ಇಲ್ಲಿ ನಿಮ್ಗೆ ಇದೆಲ್ಲ ಗೊತ್ತಿರಬೇಕು. ಹಾಗಾಗಿ ನಿಮಗೆ ಗೊತ್ತಿರದೇ ಇರತಕ್ಕಂಥ ವಿಷಯಗಳ ಕುರಿತಂತೆ ನಾನು ಈ ಒಂದು ಪ್ರಶ್ನೆಗಳನ್ನು ತೆಗೆದಿದ್ದೀನಿ ಅಂದ್ಕೊಳ್ತೀನಿ. ಸೊ ಮುಂದುವರೆಯೋಣ. ಏನು ದಕ್ಷಿಣ ಭಾರತದಲ್ಲಿ ಉತ್ತರ ಭಾರತದಲ್ಲಿ ಏನು ಆಳ್ವಿಕೆ ಹೆಚ್ಚಾಗಿತ್ತು. ಸೊ ಮುನ್ ದಕ್ಷಿಣ ಭಾರತದಲ್ಲಿ ತುಂಬ ಪೈಪೋಟಿ ನಡೀತು. ಏನು ನಾವು ಮೊದಲು ವ್ಯಾಪಾರವನ್ನು ಅತಿ ಹೆಚ್ಚಾಗಿ ನಾವು ಹಣವನ್ನು ಗಳಿಸಬೇಕು ಅಥವಾ ನಾವು ರಫ್ತನ್ನು ಹೆಚ್ಚಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಸೊ ಈ ಒಂದು ಯುದ್ಧಗಳು ನಡೀತವೆ. ಸೊ ಗೊತ್ತಿರಬೇಕು, ಗೊತ್ತಿರುತ್ತೆ ನಿಮಗಾಗಲೇ. ಸೊ ದೇಶೀಯ ಅರಸರು ಕೂಡ ಇದಕ್ಕೆ ಸಹಾಯವನ್ನು ಮಾಡ್ತಾರೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಹೈದರಾಬಾದ್ನ ಸಂಸ್ಥಾನವನ್ನು ಸ್ಥಾಪಿಸಿದವರು ಯಾರಪ್ಪ ಅಂತ ಹೇಳಿ ಕೇಳಿದ್ದಾರೆ. ನೋಡಿ, ಹೈದರಾಬಾದ್ ಸಂಸ್ಥಾನವನ್ನು ಸೊ ನಿಮ್ಗೆ ಗೊತ್ತಿರಬೇಕು, ಯಾವ ಒಂದು ನಗರದಲ್ಲಿ ಮೊದಲೇ ಒಂದು ಕರ್ನಾಟಕ ಯುದ್ಧ ಆಗದೆ ಹೈದರಾಬಾದ್ ಪ್ರಾಂತ್ಯದಲ್ಲಿ ಕರ್ನಾಟಕ ಮತ್ತು ಅರ್ಕಾಟ್ ಮತ್ತು ಸಾರಿ ಕರ್ನಾಟಕ ನವಾಬನ ಮಧ್ಯೆ ಮತ್ತು ಹಾಗೆ ಹೈದರಾಬಾದ್ನವರ ಮಧ್ಯೆ, ಹೈದರಾಬಾದ್ನ ಹೈದರಾಬಾದ್ನಲ್ಲಿ ಕೆಲವರ ಮಧ್ಯೆ, ಹಾಗೆ ಅರ್ಕಾಟ್ನೆಲ್ಲ ಸಾರಿ ಕರ್ನಾಟಕದ ಪ್ರದೇಶಗಳಲ್ಲಿ ಕೆಲವರ ಮಧ್ಯೆ ಈ ಒಂದು ಎರಡನೇ ಒಂದು ಕರ್ನಾಟಕ ಯುದ್ಧ ನಡೆಯುತ್ತೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ, ಓಕೆನಾ. ಮೊದಲೇ ಒಂದು ಕರ್ನಾಟಕ ಯುದ್ಧ ಬಂದು ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ. ಸೊ ಎರಡನೇ ಒಂದು ಬಂದು ಏನು ಕರ್ನಾಟಕ ಯುದ್ಧ ಬಂದು ಪಾಂಡಿಚೇರಿ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ. ಸೊ ಮೂರನೇ ಕರ್ನಾಟಕ ಯುದ್ಧ ಬಂದು ಅಥವಾ ಪ್ಯಾರಿ ಫ್ರಾನ್ಸ್ ಅಥವಾ ಪ್ಯಾರಿಸ್ ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತೆ. ಸೊ ಅದನ್ನ ಸಪ್ತವಾರ್ಷಿಕ ಯುದ್ಧ ಅಂತೇಳಿ ಮೂರನೇ ಒಂದು ಕರ್ನಾಟಕ ಯುದ್ಧವನ್ನು ಕರಿತೇವೆ. ಸೊ ಏಳು ವರ್ಷಗಳ ಕಾಲ ನಡೆಯುತ್ತೆ. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ, ಓಕೆನಾ. ಇಲ್ಲಿ ನೋಡಿ, ನಿಜಾಮುಲ್ ಅಸಬ್ಜಾ ಅಸಬ್ಜಾ ಈ ಒಂದು ಹೈದರಾಬಾದ್ ಪ್ರಾಂತ್ಯವನ್ನು ಏನು ಪ್ರಾರಂಭ ಮಾಡ್ತಾನೆ, ಸೊ ನಿರ್ಮಾಣ ಮಾಡ್ತಾನೆ. ಸೊ ಅಸಬ್ಜಾನ ಒಂದು ಒಂದು ಏನಂತ ಬಿಡಿ, ಅಸಫ್ ಜಾ ಒಬ್ಬನನ್ನ ದೋಸ್ತ ಏನು ಅವನನ್ನು ಒಬ್ಬನ ಮೇಲೆ ತುಂಬ ನಂಬಿಕೆ ಇಟ್ಟು ಅವನನ್ನು ಅಧೀನವನ್ನು ಮಾಡಿಕೊಂಡು ದೋಸ್ತಲಿಯನ್ನು ನಂಬಿ ಅವನಿಗೆ ಆಡಳಿತವನ್ನು ಬಿಟ್ಟಿರ್ತಾನೆ. ಆದರೆ ಅವನು ನಿಷ್ಠನಾಗಿ ಏನಾಗಿರದೆ ಸೊ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಎಲ್ಲ ಲೂಟಿಯನ್ನು ಮಾಡ್ತಾನೆ. ದೋಸ್ತಲಿಯನ್ನು ಕೊಂದು ಅವನ ಅಳಿಯ ಚಂದಾ ಸಾಹೇಬನನ್ನು ಸತಾರದಲ್ಲಿ ಸೆರೆ ಇಟ್ಟು ಅನ್ವರುದ್ದೀನ್ನ ಆಮೇಲೆ ಕರ್ನಾಟಕನ ನವಾಬನಾಗಿ ಮಾಡ್ತಾನೆ. ಇದರೆಲ್ಲ ಎಲ್ಲ ಗೊತ್ತು, ನಿಮ್ಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ನಿಜಾಮುಲ್ ಅಸಫ್ ಜಾ ಅಥವಾ ಅಸಫ್ ಜಾ ಅಂತ ನೆನ್ಪಿಟ್ಕೊಳ್ಳಿ, ಓಕೆನಾ. ಅಸಫ್ ಜಾ ಹೈದರಾಬಾದ್ ಪ್ರಾಂತ್ಯ, ಹೈದರಾಬಾದ್ ಸಂಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ, ಓಕೆನಾ. ಮೊಘಲ್ ಸಾಮ್ರಾಜ್ಯದಲ್ಲಿ ಕಾಲದಲ್ಲಿ ಅಸಫ್ ಜಾ ಹೈದರಾಬಾದ್ ಸಂಸ್ಥಾನವನ್ನು ಸ್ಥಾಪನೆ ಮಾಡ್ತಾನೆ. ಇನ್ನು ನೋಡಿ ಕೊನೆಯ ಒಂದು ಪ್ರಶ್ನೆ. ಸೊ ನಾನು ಎಲ್ಲಿಂದ ಅಂತ ಹೇಳಿದ್ರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನದಿಂದ ಹಿಡಿದು ಪ್ಲಾಸ್ಟಿಕ್ ಮಾತ್ರ ನಾವೇನು ಮಾಡಿದ್ದೀನಿ ಅಂತ ಹೇಳಿದ್ರೆ ಎಮ್ ಸಿ ಕ್ಯೂಗಳನ್ನು ತಯಾರಿ ಮಾಡಿದ್ದೀನಿ. ಮುಂದೆ ಮುಂದೆ ನಾವು ಇನ್ನೂ ವರ್ ಮುಂದುವರೆದು ಏನು ಮಾಡೋಣ ಅಂತ ಹೇಳಿದ್ರೆ ಈ ಕರ್ನಾಟಕ ಯುದ್ಧಗಳ ಕುರಿತು ಏನು ಎಮ್ ಸಿ ಕ್ಯೂವನ್ನು ತಯಾರಿ ಮಾಡ್ಕೊಂಡು ಬರ್ತೇನೆ. ಒಂದು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಹಾಗೆ ಮುಂದೆ ಮುಂದುವರೆದು ರಾಬರ್ಟ್ ಕ್ಲೈವ್ ಬಗ್ಗೆ ಮತ್ತು ಯಾರೆಲ್ಲ ವೈಸ್ರಾಯ್ಗಳು ಬರ್ತಾರೋ ರಾ ಅವರ ಒಂದು ಕುರಿತಂತೆ ನಾನು ಎಮ್ ಸಿ ಕ್ಯೂ ಈ ಹಿಂದೆ ಕೇಳಿರ್ತಕ್ಕಂಥ ಎಮ್ ಸಿ ಕ್ಯೂಗಳನ್ನು ನಿಮಗೆ ಆಕರ್ಷಕ ರೂಪದಲ್ಲಿ ಮುಂದೆ ಕೇಳ್ಬೋದಂಥ ಪ್ರಶ್ನೆಗಳನ್ನು ತಯಾರಿ ಮಾಡ್ಕೊಂಡು ಬರ್ತೇನೆ. ಸೊ ಈ ಒಂದು ಲಾಸ್ಟ್ ಪ್ರಶ್ನೆಗೆ ನೀವೇ ಒಂದು ಉತ್ತರವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ, ಮತ್ತೆ ಮುಂದಿನ ಒಂದು ಹೊಸ ಅಧ್ಯಾಯದೊಂದಿಗೆ. ನಿಮ್ಮ ಕನಸಿನ ವಿಡಿಯೋ, ನಿಮ್ಮ ಕನಸಿನ ಒಂದು ಹುದ್ದೆಯನ್ನು ಪಡೀಲಿಕ್ಕೆ ನಾನು ಕೂಡ ಹೆಲ್ಪ್ಫುಲ್ ಅಮ್ಮ ಆಗ್ತೀನಿ ಅಂದ್ಕೊಳ್ತೀನಿ. ಮತ್ತು ನಿಮ್ಮ ಬ್ರದರ್ ಆಗಿ, ನಿಮ್ಮ ಅಣ್ಣನಾಗಿ, ನಿಮ್ಮ ಸೋದರನಾಗಿ, ನಿಮ್ಮ ತಮ್ಮನಾಗಿ ನಿಮಗೆಲ್ಲ ಯಾವ ರೀತಿಯಾಗಿ ಸಹಾಯ ಬೇಕು. ಸೊ ಇನ್ನೂ ಹೆಚ್ಚಿನದಾಗಿ ನಿಮ್ಗೆ ಯಾವುದಾದ್ರೂ ಕ್ವಶನ್ ಪೇಪರ್ ಬೇಕಿದ್ದರೆ ನಾನು ಒಂದು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿ ಬಂದು ನೀವು ನಿಮ್ಮ ಪ್ರಶ್ನೆಗಳನ್ನು ತೆಗೆದುಕೊಂಡು ಮಾಕ್ ಟೆಸ್ಟ್ ಕೂಡ ನೀವು ಕಂಡಕ್ಟ್ ಮಾಡ್ಬೋದು, ಓಕೆನಾ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ.